ಸಂಡಿಗೆ ಎಲ್ಲಿ ಐತ್ಲೆ ಅಲ್ಲಿ ನೆಟ್ಟು ಬಿಡು ಮೂಲ್ಯಾಗ ಒಟ್ಟ ಮುಟ್ಟ ಬೇಡದನ ಸಿಗಿ ಅತ್ತಾಗದ ತೊಂದ್ ಒಟ್ಟ ಅದ್ ಬಡದ್.
ಸ್ಕ್ರೀನ್ ಸ್ಕ್ರೀನ್ ವ್ಯವಸ್ಥೆ.
ಸಾಗರ್ Pailwan ತಾಲೀಮ್ Halingali, ಸಚಿನ್ Pailwan ಪಾಟೀಲ್ ತಾಲೀಮ್ ಪೂನಾ.
ಜಾಗ ಕೈತದಲ್ಲ, ಜಾಗ ಕೈತ.
ಹಾ ಇದ್ರ ಬಿಡು, ತಲೆ ಕೆಡ್ಸ್ಕೊಳಕ್.
ಹ್ಮ್ ಚಾಲು ಹೈ.
ಪತ್ತಾರ್ ಸರ್, ಪತ್ತಾರ್ ಸರ್ ಇಲ್ಲೇ ಬರ್ರಿ,
ದಯವಿಟ್ಟ ಯಾರು ಗದ್ದಲ ಮಾಡ್ತಕ್ಕಲ್ಲ, ಯಾಕಂತೇಳಿ
ಸ್ಟೇಜ್ ಕಡೆ ಬರ್ರಿ ಮೊದಲು. ಇಲ್ಲ ಅವ್ರದ್ದು ಆಗೈತಿ ನಿಮ್ಮದು.
ಇನ್ನ ಬಾರಿ ಕೂತಿರೋರು
ಅದ
ಸ್ವಾಮಿಗಳ ಕಡೆ ಆಶೀರ್ವಾದ ತಗೊಂಡು ಹೋಗ್ಬರ್ರಿ ಮೊದಲು. ಇಲ್ಲೇ ಇಲ್ಲೇ ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ.
ಡ್ರಾಪ್ ಬರಾಕೈತು, ಡ್ರಾಪ್ ಬರಾಕೈತು.
ನೋಡ್ರಿ. ಯಾಕಂದ್ರ ಒಂದನೇ ನಂಬರ್ ಕುಸ್ತಿ ಮುಪೇಂದ್ರ ಮತ್ತು ಬಾಲಾರತಿ ಶೇಖ್ ಸಿಕಂದರ್ ಶೇಖ್ ವಗನ ನೋಡ್ರಿ. ಯಾವ ಮುಪೇಂದ್ರ ಮುಪೇಂದ್ರ ಸಿಕಂದರ ಶೇಖ್ ವಗನ ಪೈಲ್ವಾನ. ಅವರ ಜೊತೆಗೆ ಮಹಾರಾಷ್ಟ್ರ ಕೇಸರಿ ಹನುಮಾನ್ ಅಖಾಡ ಪುನಃ ಒಂದನೇ ನಂಬರ್ ಕುಸ್ತಿ.
ಸುಮ್ಮನೆ ಶಿಷ್ಯರೇ ಅದಕ್ಕೆ ಫೋಟೋ.
ಹಾ ಹೇಳ.
ಅಲ್ಲಿ ಹತ್ತು ಚೀಟಿ ಅವ್ರ ಕೈ
Shiva T V three six nine, Shiva T V three six.
ಈ ಕಾರ್ಡ್ ಕೊಡ್ರಿ ಅಂತ.
ಹಾಂ ಮತ್ತೆ ಕನೆಕ್ಟ್ ಆತಾಳ.
ದೂರ ಕುಂತಂತವ್ರಿಗೆ ಎರಡು ಕಡೆ ಸ್ಕ್ರೀನ್ ಹಾಕ್ಯಾರ, ನೀವು ಅಲ್ಲಿ ಕ್ಲಿಯರ್ ಕಾಣೋ ತರ ಅವರು ಎಲ್ಲ ವ್ಯವಸ್ಥೆ ಮಾಡ್ಯಾರ.
ಹಂಗ ಹಾಕೋತ ಹೋಗೋದಳೇನ, ಹೆಂಗ ಹಾಕದ ಹೆಂಗೆ ಮಾಡ್ಕೋತೇಳು. ಅವಂಗ ಮೆಮ್ರಿ ಕಾರ್ಡ್ ಅದು ತುಂಬ್ತಾರ ಹೇಳ ಅವಂಗ.
ಆ ಕೆತ್ತೂರು ರಮೇಶ್ ಅವರ ರೊಕ್ಕ ಕೊಡೋರ ಟ್ರ್ಯಾಕ್ಟರ್ ಹತ್ರ ಅವರು ಕೆತ್ತೂರು ರಮೇಶ್ ಅವರು ಅಲ್ಲಿ.
ಒಂದು ನಿಮಿಷ ಯಾಕೋ ಯಾವ ತಗೊಂಡತ್ತೀಗ?
ಹಾ ಬಿಡ್ರಿ, ಟೀಚರ್ಸ್ ಬಿಡ್ರಿ ಹೊರಗಡೆ.
ಎರಡು ಕುಡ್ಸಿನೀಗ, ಎರಡು ನೆಟ್ ಕುಡ್ಸಿನೀಗ.
ನೀವು ಕೊಡಪ್ಪ.
ಕಪ್ಪೆ ಒಂದ್ ಐತೇನ?
ಕಪ್ಪೆ ಒಂದ್ ಐತ್ಲೆ, ಅದನ್ನು ಕೂಡ್ಸ ಹೋಗಿ ಅತ್ತಾಗ ಎಟ್ ಬರ್ತದ ಬರ್ಲಿ ಅದು.
ಹಲೋ
ಅವ ಕ್ಯಾಮ್ರಾ ಒಪ್ಪರೆ ಹಾಕಿ ಕುಂಡಿರ್ತಾನ, ಅವಂಗ ಹೇಳ ಅವಂಗ.
ಹೇಳ್ತೀನಿ ಹೇಳ್ತೀನಿ ಅಲ್ಲಿ ಹೇಳ್ತೀನಿ.
ಏ ಕಪ್ಪೆ ಚಾಲು ಇಲ್ಲ, ಇಲ್ಲ ಬಂದಿಲ್ಲ ನೋಡ.
ಹಾ ಯಾಕೆ ಬಂದಿರ್ತತಿ ಕಪ್ಪೆ ನೋಡಿಲ್ಲ, ಚಾಲೂ ಐತೆ, ಬಂದ್ ಮಾಡ್ತೀನಿ ತಗೋನ, ಬಂದ್ ಬಂದ್ ಮಾಡ್ತೀನಿ ತಗೋ.
ಡಿವೈಸ್ ಬಂದೈತೆ ನೋಡು ಕಪ್ಪೆ, ನೀ ಬಂದ್ ಮಾಡ. ಡಿವೈಸೇ ಬರವಲ್ತಾನ ಅದೇಕದ.
ವಾಯ್ಸ್ ಬರುವತ್ತ ನಾ.
ಸಂ- ಸಂಜು Pailwan ಹಾರುಗೇರಿ ಅವರು ನಮ್ಮ ಖ್ಯಾತ ಕುಸ್ತಿಪಟುಗಳು, ವಾದ್ಯ ಮೇಳದೊಂದಿಗೆ ಅವರನ್ನು ಸ್ವಾಗತ ಮಾಡಿಕೊಂಡಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತಾರೆ.
ಹಲೋ,
ಹಂಗ ಸಂಜು ಅನ್ನೋರು ಸ್ಟೇಜ್ ಮೇಲೆ ಬಂದ್ಬಿಡ
ಸಂಜೆ Pailwan ಹಾರಿಗೆರೆ ಅವರು ನಮ್ಮ ಕುಸ್ತಿಗೆ ಬಂದಿದ್ದಾರೆ.
ಹೋಗ್ತಾರೆ, ಹೋಗಿ
ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮೈದಾನಕ್ಕೆ ಹೋಗ್ತಾರೆ. ಅವ್ರ ಜೋಡಿ ಯಾರು ಹೋಗ್ಬೇಡ್ರಿ ದಯಮಾಡಿ.
ನೋಡ್ರಿ,
ಅವ್ರ ಅವ್ರ ಅನ್ಕೋಲಿ
ಮೈದಾನಕ್ಕೆ ಬರ್ಲಿ.
Pailwan ಅಕ್ಕಿಮಟ್ಟಿ.
ಮತ್ತ ದಯವಿಟ್ಟು ಬಂದಂತ ಅತಿಥಿಗಳಿಗೆ ಒಂದಿಟ್ಟು ನಮ್ಮ ಊರಾಗ ವ್ಯವಸ್ಥೆ ಮಾಡಿ, ಕುರ್ಚಿ ವ್ಯವಸ್ಥೆ ಮಾಡಿ ದಯವಿಟ್ಟು. ಯಾಕಂದ್ರ ನಾವು ಕೊರಗರಿಂದ ದೇಣಿಗೆ ತರಕ್ ಹೋಗಿರ್ತೀವಿ, ಅವ್ರ ದೇಣಿಗೆ ದೇಣಿಗೆ ಕೊಟ್ಟಿರ್ತಾರೆ. ಅದಕ್ಕೆ ಅವ್ರಿಗೆ ನಾವು ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಏನ್ರಿ ಒಯ್ಬೇಡ. ತಲೆಗಡೆ ತಲೆಗಿಳಿಸ್ರಿ ಇವ್ರನ್ನ, ತಲೆಗಿಳಿಸಿ ತಲೆಗಿಳಿಸಿ ತಲೆ ಕೊಡ್ತೀವಿ. ಯಾರು ಗದ್ದಲ ಮಾಡ್ತಕ್ಕಲ್ಲ ನೋಡಿ ಕೇಳಿದ್ರೆ ಹಿರಿಯರ ಮೈದಾನ ಮ್ಯಾಗಿದ್ದಾರ ಕುಸ್ತಿ ಕಡೆ ನೋಡ್ರಿ. ಮೈದಾನದ ಮೇಲೆ ಹಿರಿಯರ ಪಂಚಬದ್ಧರು ನಿರ್ಣಯ.
ರಾಣೆಬೆನ್ನೂರ್ Pailwan
ಯಾರು ಮೈದಾನದಲ್ಲಿ ಹೋಗ್ತಕ್ಕಲ್ಲ, ಯಾಕಂದ್ರೆ ಹಿರಿಯರು ರಗಡದಾರವರು ರಗಡ ಕುಸ್ತಿ ಆಡಿದವರು. ನೀವೇನು ಸಲಹೆ ಸೂಚನೆಗಳನ್ನು ಬೇಡ, ಕುಸ್ತಿ ಅಟ್ಟ ನೋಡಿ ನಾವು. ಹಲೋ, ಈಗ ನಮ್ಮ ಕುಸ್ತಿ ಕಮಿಟಿಗೆ ಅತನಿಯವರು ಅತನಿಯವರು ಏನಿದ್ದಾರೆ, ಶ್ರೀ ಮುರುಗೇಶ್ ರಾಮು ಬಾಸಂಗಿ ಅವರು, ದರ್ಶನ್ ಫೋಟೋ ಸ್ಟುಡಿಯೋ ಅಥಣಿಯವರು ಸವಿ ನೆನಪಿನ ಕಾಣಿಕೆಗಳನ್ನ ಒಂದು ನೂರು ಕಾಣಿಕೆಗಳನ್ನು ಫ್ರೀಯಾಗಿ ಕೊಟ್ಟಾರೆ. ನೆನಪಿನ ಕಾಣಿಕೆಗಳನ್ನ ಒಂದು ನೂರು ಕೊಟ್ಟಾರೆ. ಯಾರು? ಶ್ರೀ ಮುರುಗೇಶ್ ರಾಮು ಬಾಸಂಗಿ ಮಾಲೀಕರು ದರ್ಶನ್ ಫೋಟೋ ಸ್ಟುಡಿಯೋ ಅಥಣಿ ಅವರಿಗೆ ನಮ್ಮ ಕಮಿಟಿಯ ಪರವಾಗಿ, ನಮ್ಮ Terdal ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಬಂದಿಲ್ಲ.
ಕಪ್ಪೆ ಇಲ್ಲೋ, ಏನ ಬಂದಿಲ್ಲ.
ಈಗ ಸಂಜು Pailwan ಹಾರಿಗೆರೆ ಮೈದಾನದಲ್ಲಿ ಆಗಮಿಸ್ತಾ ಇದ್ದಾರೆ.
ಹಾ
ಸುದರ್ಶನ
ಈಗ ವಿಶಾಲ ತೋಲ್ತ ವಿಶಾಲ್
ಯಾಕೆ ಮಾಡಿದಾಗ ಇದ್ದಾಟ ಒಟ್ಟ ನೆಟ್ಟಿಲ್ಲ ಒಟ್ಟ. ಮಂದಿ ಭಾಳ ಬತ್ತು ಇಲ್ಲಿ ಮಳಿ ಸಲ್ಮಂದ್ರ ಈಗ ಹೊಂಟತಿಗೆಲ್ಲ ಆದ್ರ ಒಂದ್ ಸ್ವಲ್ಪ ತೊಂದರೆ ಆಗತೈತೆ. ಒಂದ ನಿಮಿಷ ಅನಾನ್ಸ್ ಮಾಡಿ ಹೋಗತಿ ಒಟ್ಟ ಹೆಂಗ ಅಂಗಡಿ ಅಂಗಡಿ ಕಳ್ಸೋತ್ ಕೊಟ್ಟ ಅನಾನ್ಸ್ ಮಾಡಿ ಒಟ್ಟ ಏನ ಅಲ್ಲ
Pailwan Halingali.
ಹಾಳಿ ಇಲ್ಲ ಉಪ ಇಲ್ಲಿ
ಆದಿತ್ಯ Pailwan ರಾಂಪುರ್.
ಅಲ್ಲಿ ಹಾಳಿ ಐತೆ ನೋಡಿ ಬಿಸು ಆಟ. ಏ ಅಣ್ಣ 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 ಕರ
ಗುಂಡ Pailwan ಪಾಟೀಲ್ ಅವರು ಕುಪ್ಪಾಳಿಯಿಂದ ಬಂದ.
ಈಗ ಗುಂಡಾ Pailwan ಪಾಟೀಲ್ ಅಂತಾರಾಷ್ಟ್ರೀಯ ಕುಸ್ತಿ ಕುಸ್ತಿ ಪಟುಗಾರಿ ಮತ್ತ ಅವರೊಂದು ಕೊಲ್ಲಾಪುರದಾಗ ಅಖಾಡ ಚಾಲು ಮಾಡ್ಯಾರಿ. ಆ ಅಖಾಡದಲ್ಲಿ ಎಂಬತ್ತು ಹುಡುಗರು ಕುಸ್ತಿ ಆಡ್ತಾರ ನೋಡ್ರಿ. ಸ್ವಂತ ಐತ್ರಿ ಅವ್ರ, ಸ್ವಂತ ಐತಿ ಅದ, ಸ್ವಂತ ಅಖಾಡ ಐತಿ. ಗುಂಡು ಪಾಟೀಲ್ ಅಂತಾರಾಷ್ಟ್ರೀಯ ಕುಸ್ತಿ ಪಟುರಿ ಅವರು. ಪಟ್ಕ ಸುತ್ತಾರ ಆ ಕಡೆ ಹೋಗ್ರಿ.
ಎಲ್ಲ ಹೇಳ್ರಿ, ನಮ್ಮ ಹಿರಿಯರ್ನ ಹಂಗ ಕುಂಚೇರಿ ಬೇಯ್ತಾರ.
ಹಾ, ಪಟ್ಕ ಸುತ್ತಾರ ದಯವಿಟ್ಟು ಅಲ್ಲಿ ಸ್ಟೇಜ್ ಮ್ಯಾಗ ಅಲ್ಲಿ ಬಸವಣ್ಣ ಬಾಳಿಕೆ ಅವ್ರಿಗೆ ಭೇಟಿ ಆಗ್ರಿ. ದೌಡ್ ಬಿಲ್ಲಾಸ್ ಕೊಡ್ರಿ, ಪಟಕ ಕೊಡ್ರಿ ದಯವಿಟ್ಟು. ಬಂದಂತ ಅತಿಥಿಗಳ ಸುತ್ರಿ ಮೊದಲ. ಅಂತಾರಾಷ್ಟ್ರೀಯ ಕುಸ್ತಿ ಪಟು ಅವರು ಸ್ವಂತ ಕುಸ್ತಿ ಪಟು ಅಖಾಡ ಮಾಡ್ಯಾರ ಕೊಲ್ಲಾಪುರದ ಅಂತ ಕುಸ್ತಿ ಪಟುರು.
ಹಾ ಬಕ್ರಿ ಹೋಗಿ ಮತ್ತೆ ನೋಡುದನ.
ಇನ್ನೊಂದು ಕನೆಕ್ಟ್ ಮಾಡ್ಬೇಕತ್ತನು ಹೆಂಗಾರಿ ಮಾಡಿ.
ಅವರು ಸ್ಪೋರ್ಟ್ಸ್ ಕೋಟಾದಾಗ ನೌಕರಿ ಮಾಡ್ತಾರ, ಮತ್ತ ಹಂಗೂ ಅಲ್ಲ, ಸ್ಪೋರ್ಟ್ಸ್ ಕೋಟಾ
ನೀ ವೈಫೈ ಬಂದ್ ಮಾಡಿದಲ್ಲಪ್ಪ ಅದನ್ನ
ವಿನಾಯಕ್ Pailwan ಬಳವೇಶ್ವರ,
ಕೋಟಾದಾಗ ನೌಕರಿ ಮಾಡ್ತಾರ.
ಬಂದ್ ಮಾಡಿದೇನ? ಹಾ.
ಇದು ದಗದ್ ಇದ ಚಲ್ ಇದು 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 ವಾ- ಇದು ಒಂದು ಕಟ್ಟಿ ಮುರ್ದತ್ತಿದ ಇದು ಮ್ಯಾಲ ಅಲ್ಲಿ
ವಿನಾಯಕ್ Pailwan rABAKAVI,
ಏನ್ ಏನ್ ಕಾಟಿ
ಅಲ್ಲಿ ಕರೆಕ್ಟ್ ಕಾಣ್ತದ.
ಈಗ ಮಂದಿ ಬಹಳ ಕೂಡ್ಯಾರಿ,
ಮುರ್ದತ್ತ ಮುರ್ದತ್ತ ಏನದ?
ಹಾ, ಮತ್ತ
ಯಾಕಂದ್ರ ಪಿ ಎಸ್ ಐ ಸಾಹೇಬ್ರ ಎಲ್ಲಿ ಕ್ಯಾಮ್ರಾ ಸಿ ಸಿ ಕ್ಯಾಮ್ರಾ ಕುಡ್ಸ್ಯಾರು
ಅಲ್ಲಿ ಏನಾಗೈತೆ? ಅಲ್ಲಿ ಏನಾಗೈತೆ?
ಇದು ಇದು ಇದರಿಂದ ನಡ್ದೈತ್ ನೋಡಿ ಒಟ್ಟ four G four G ಸಿಮ್ ನಿಂದ ನಡ್ದೈತಿ
ನನಗ ಅಟ್ಟ ಹೇಳ್ಯಾರ ಕಮಿಟಿ ಕಮಿಟಿ ಒಳಗ
ನಮ್ಮ
ಒಟ್ಟ ಇದು.
ನನಗ ಒಬ್ಬಗ ನನಗ ಒಬ್ಬಗ ಕರ್ದ ಹೇಳ್ಯಾರು.
ಬಬಲೇಶ್ವರದ ಹಾಲಪ್ಪ Pailwan ಅವರು
ಅದಕ್ಕ ನೀವ
ಕಲಿಕೇರಿ ಅವರ ಮುಂದ
ಯಾವ ಕಡ್ಡಿ ಎಲ್ಲಿ ಮುರ್ದೈತಿ?
ಕುಸ್ತಿ ನೋಡಕ್ ಹೋಗಿ ಯಾಕೆ ಕಿಸೆ ಕಡೆ ಸ್ವಲ್ಪ ಲಕ್ಷ
ಇದ
ಮೈದಾನದಾಗ
ಇಡ್ಬೇಕು.
ಇದೇಗ ಎತ್ತಪ್ಪ ಇದ್ರದ್ ಮುದ್ದಮ್ ನೋಡ್ಕೊಟ್ಟಿನ ನಿಮ್ಗ.
ಆ ಮುರ್ದತ್ತ ಚಲಾತನ್ಪ.
ಈಗ ಕುಸ್ತಿ ಕಡೆ ನೋಡು, ಕುಸ್ತಿ ನೋಡುವೊಳಗ ಕಿಸೆ ಕಡೆ ಲಕ್ಷ ಇಡ್ರಿ.
Pailwan Hanagandi ಅಲಾಸ್,
ಯಾಕಂದ್ರ ನಾಲ್ಕು ವರ್ಷ ಹಿಂದೆ ಜೈಲಿಗೆ ಹೋದಾರ, ಈ ವರ್ಷ ಬಿಡುಗಡೆ ಆಗ್ಯಾರ.
ಅವನ Pailwan ಕನ್ನಟ್ಟಿ.
ಆ ಪರಿಸ್ಥಿತಿ ಬರಬಾರ್ದು. ಅದ ಯಾರು ಯಾರ ಕಿಸೆ ಕೈ ಹಾಕ್ಬೇಡ್ರಿ, ಏನು ಮಾಡಬೇಡ್ರಿ. ಸಿಕ್ಕರೆ ನಿಮ್ಮ ಪರಿಸ್ಥಿತಿ ನೀವ ಜವಾಬ್ದಾರ. ನೋಡ್ರಿ, ನಮ್ಮ ಜಾರಿತದಾಗಿದ್ರೆ ಮಾತ್ರ ಕುಸ್ತಿ ಹತ್ತಿರ ಅವಕ್ಕ ಹೋಗೋದು ಹಚ್ಚಬೇಡ ವಿಶಾಲ. ಅವ್ರಿಗೆ ಸಿಕ್ಕ ಹೊಡೆದು ಕಳಿಸ್ರಿ ನಮ್ಮದು. ಆಯ್ತು,
ರಮೇಶ್ ಅವರ ಹಾಲಪ್ಪ Pailwan ಬಂದಾರ ನೋಡ್ರಿ, ಅವ್ರ ಮೈದಾನ ಕರ್ಕೊಂಡು ಹೋಗಿ.
ಯಾರು ಬಂದಾರಿಗ್ರಿ? ಕಂಕನಾಳೆ. ಏ ಲಾಡ್ ಸಾಬ್ ಶೇಖ್ Hanagandi, ಲಾಡ್ ಸಾಬ್ ಶೇಖ್ Hanagandi, ನಿನ್ ಗಡಿ ಬಂದು ಬಹಳ ತಮ್ಮ. ಬರೀ ಆರು ಕಿಲೋಮೀಟರ್ ಗಡಿ ಬಾಳ ಅದ ಅವ್ರು. ನಲವತ್ತಾರು ನಂಬರ್ ಮಲ್ಲಿಕಾರ್ಜುನ್ ಆರುಗೇರಿ, ಮಲ್ಲಿಕಾರ್ಜುನ್ ಆರುಗೇರಿ ತನ್ವೀರ್ ಶೇಖ್ ಬನಟ್ಟಿ ನಿಂತಮ್ಮ ಬನಟ್ಟಿ ಬಂದಾನೆ. ನಂಬರ್ ಆರು ಮಲ್ಲಿಕಾರ್ಜುನ್ ಆರುಗೇರಿ ಪಟ್ಟ ಬರ್ಬೇಕು. ನಲವತ್ತಾರು ನಂಬರ್, ನಲವತ್ ನಂಬರ್ ಬಂದಾರ ಯಾರು? ಮಕನ್ ಕಂಗ್ರಾಳೆ ಬಂದಾರೀಗ. ಬಂದ ಅಂತೇಳಿ ವಿಶಾಲ್ rABAKAVI ಇಲ್ಲಾರು ಬರುವಾರ ಇವತ್ತಲ್ಲ. ದಿಲ್ಲಿ ಕೊಲ್ಲಾಪುರದವ್ರು ಬಂದಾರು, rABAKAVI Hanagandi ತೆರದಾದವರು ಬರುವಾರಲ್ಲ. ಬರ್ರಿ ತಮ್ಮ ಬರ್ರಿ, ನಿಮ್ ಕುಸ್ತಿ ನೋಡಕ್ ಸಾವಿರಾರು ಜನ ಕಾಯಕತ್ತಾರ. ಹುಡುಗ ಹೆಂಗ ಆತಾನ ಏನ್ ಮಾಡ್ತಾನ ಅಂತೇಳಿ. ಹಾ ಸಾವ್ಕಾಸ್. ಏ ಅಲ್ಲಿ ನೋಡ್ರಿ ಕುಸ್ತಿ ನೋಡ್ರಿ. ಹಾ ಹಾ ಹಾ, ಕ್ಯಾರಿ ಬಾಬಾ ಕ್ಯಾರಿ ಬಾಬಾ, ತೋಡಾ ತೋಡಾ ತೋಡಾ. ಏ ಹಾ ಇರ್ಲಿ ಇರ್ಲಿ ಇರ್ಲಿ. ಇವ್ರಿ ನಲವತ್ತು ರಮೇಶ್ Pailwan ಮುಕ್ರಿ ಅವರಲ್ಲಿ ದೇಸಾಯಿ ಅವರು ಭೇಟಿ ಆಗ್ಬೇಕು. ರಮೇಶ್ Pailwan ಮುಕ್ರಿ ಅವರು ದೇಸಾಯಿ ಅವ್ರಿಗೆ ಭೇಟಿ ಆಗ್ಬೇಕು. ಇರ್ಲಿ ಇರ್ಲಿ ಇರ್ಲಿ. ಆಡವರ ಅವ್ರ ನೀವು ನೋಡೋದು ಅಟ್ಟ ಮಾಡ್ರಲ್ಲ, ಐವ ಮಾಡ್ರಿ ಏನಾದಂಗತ್ತದ. ಒಗದ ಮ್ಯಾಲತ್ತು ಕಿಶ ಕೈ ಹಾಕಿ ಪಟ್ನ ಒಂದ್ ಶಂಬರ್ ದೋಷ ಕೊಟ್ರೆ ಖುಷಿ ಬಂದಂಗಪ್ಪ. ಬರೀ ಒಣ ಬಾಯಿ ಮಾಡ್ರಿ ಏನಾಗುದತ್ತಿ?
ಏ ಪಟ್ಕ ಸುತ್ತವ್ರು ಬರ್ರಿಪ್ಪ,
ಇಲ್ಲಿ ಪಟಕ ಸುತ್ತಾರವ್ರಿ, ದಯವಿಟ್ಟು ಎಲ್ಲಿದ್ರು ಅವ್ರಲ್ಲಿ ವೇದಿಕೆ ಮೇಲೆ ಅವ್ರು ದಯವಿಟ್ಟು.
ಆ ಕಳಸ್ರಿ ಅಲ್ಲಿ ಇದ್ದವ್ರ ಕಮಿಟಿ ಅವ್ರು.
ಇಲ್ಲಿ ಯಾರಿದ್ದಾವ್ರಿ ಸರ್? ನಾಳೆ ಪಟಕ ಸುತ್ತವ್ರಿ.
ರಾಮಣ್ಣ ಹೊಸ್ಮಾನಿ ಅವ್ರು.
ಹಾ ಅವ್ರಿ ನೋಡಿ ಕುಸ್ತಿ ನೋಡ್ರಿ. ಹಾ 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 ಹಾ, ಒಂದೀಟ ಈಟ ಈಟ ಏ ಹೋಗಿತ್ತು ಹೋಗಿತ್ತು ಕಡೆ ಬಾ ಬಾ ತಮ್ಮ, ಇರ್ಲಿ ಬಾ ತಮ್ಮ, ಮತ್ತೊಮ್ಮೆ ನೋಡೋಣ. ಇನ್ನ ಮೂವತ್ತೈದರಿಂದ ನೋಡ್ರಿ, ಅಭಿನಂದನ್ Pailwan ಆಲ್ಗೂರ್, ಅಭಿನಂದನ್ Pailwan ಆಲ್ಗೂರ್, ಗೌರವ್ ಪಾ ಗೌರವ್ Pailwan ಪಾಟೀಲ್ ಕೋಪಡೆ ಕೋಲ್ಹಾಪುರ್. ಆ ಹೋಗಿ ಹೋಗಿ ಒಂದ್ ಬಾ, ಇನ್ನೊಂದು, ಇನ್ನ ಒಂದ, ಇನ್ನ ಒಂದ. ಏ Kusti ಆಗಿಲ್ಲ ಏ ತಮ್ಮ, ಏ ಏ ಆಗಿಲ್ಲ ಆಗಿಲ್ಲ ಆಗಿಲ್ಲ, ಏ ತಮ್ಮ ಆಗಿಲ್ಲ ಹೋಗ, ಏ ಆಗಿಲ್ಲ ಆಗಿಲ್ಲ ಹೋಗ, ಏ ಆಡಿ ತೋರ್ಸ್ಬೇಕಾ? ಏ ತಮ್ಮ Kusti ಆಡಿ ತೋರ್ಸು, ಹಂಗೆ ಗಡಿಬಿಡಿ ಮಾಡಬೇಡ. ಹಾ ಈಗ ಆಡ್ಲೋಣ ಹೆಂಗ ಆಡ್ತಿ? ಒಳ ತೋರಿ, ಒಳ ತೋರಿ ಚಿನ್ನಪ್ಪಣ್ಣ ಅವ್ರನ್ನ ಒಳಗ್ ತೋರಕ. ನೀರು ನೀರು ಕಟ್ಟದಿತ್ತು ಒಂದ್ ಏರ್ ಸರೀರಿ, ಏರ್ಲಿ ಏರ್ಲಿ ಇಲ್ಲಿ ದಂಡಿ ತೋರಿ, ದಂಡಿ ತೋರಿ, ಇರ್ಲಿ ಇರ್ಲಿ. ಬೇಕು ನೋಡ, ಒಲೆಯಾಗ ಬಿಡಿಸ್ಬಿಡ್ರಿ ಪಾಪ.
ಕಾಲು ಕಾಲ ಇದಾಗಿತ್ತು.
ಕಾಲ ಏ Kusti ಆಗಿಲ್ಲ, ಹಂಗೆ ಜಿಗಿದಾಡ್ಬೇಡಪ್ಪ. ಏ ಮೇಯಾಕ ನಿಂದಣ್ಣು ಆಗಿದ್ರೆ ಹೆಂಗ್ ಮಾಡ್ತಿದ್ದೀಯಪ್ಪ? ಆ ನಿಂದಣ್ಣು ಆಗಿದ್ರೆ ಹೆಂಗ್ ಆಕಿತ್ತು? ಹಂಗೇನ್ ಮಾಡ್ಬೇಕು, Kusti ಅಂದ್ರೆ ಎಲ್ಲಾರು ಸಮ ಆಗಿರ್ಬೇಕು. ಅವ್ರ ಈ ಕಡೆ ಬರ್ರಿ, ಯಾರ್ ಕಳಿಸ್ರಿ, ಯಾರವ್ರ? ಏ ಯಾರ ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ. ಎಲ್ಲಾರು ಬರ್ತಾರೆ, ಎಲ್ಲಾರು ಬರ್ತಾರ. ಹಾ ಹಾ ಹಾ
ನಮ್ಮ ಗುಂಡಾ ಪಾಟೀಲ್ ಸಾಹೇಬರು Pailwan ರು ದಯಮಾಡಿ ವೇದಿಕೆಗೆ ಬರ್ರಿ, ಸ್ಟೇಜ್ ಮೇಲೆ ಬರ್ಬೇಕಾಗಿ ವಿನಂತಿ. ಅವರಿಗೆ ನಮ್ಮ ಎಲ್ಲ ಪ್ರಮುಖರಿಗೆ ನಮ್ಮ ಸ್ಥಳೀಯ ಎಲ್ಲ ನಾಯಕರು ಸ್ಥಳದ ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ.
ಇರ್ಲಿ ಇರ್ಲಿ, ಎಲ್ಲಾ ಸಮಾಧಾನ. ನೋಡ್ರಿ, ಮೂವತ್ತೈದು ನಂಬರ್ ಅಭಿನಂದನ್ Pailwan ಆಲ್ಗೂರ್, ಅಭಿನಂದನ್ Pailwan ಆಲ್ಗೂರ್, ಗೌರವ್ Pailwan ಪಾಟೀಲ್ ಕೋಪಾಡೆ ತಾಲೀಮ್ ಕೋಲ್ಹಾಪುರ್, ಅಮರ್ Pailwan ಇಂಗ್ಲೆ ಭೋಸಲೆ ತಾಲೀಮ್ ಸಾಂಗ್ಲಿ, ಮಾಯಪ್ಪ ಬಿರ್ಡಿ ತಾಲೀಮ್ ಬಿರ್ಡಿ, ಪ್ರಜ್ವಲ್ Pailwan CHIMMad, ರೋಹಿತ್ Pailwan ಹಾರುಗೇರಿ
ಲಿಂಕ್ ಏನ್ ಚೇಂಜ್ ಆಗಿಲ್ಲಲ್ಲ?
ಲಿಂಕ್ ಏನೂ ಚೇಂಜ್ ಆಗಿಲ್ಲ.
ತಾಲೀಮ್ ಹಾರುಗೇರಿ.
ಅದ ಲೋಡಿಂಗ್ ಅಷ್ಟ ಹೋಗಿತೈತೆ, ಹೋಗಿಲಿ. ಅದ ನಾನು ಹೇಗೆ ಫೋನ್ ಹಚ್ಚ ಲೋಡಿಂಗ್ ಹೋಗ್ಯಾತೈತೆ ಅಂತ.
ಏನ್ ಮಾಡೋದು ಈಗ?
ಜೋಡಿ ಜೋಡಿ ಬಿಡ್ರಿ, ಜೋಡಿ ಬಿಡ್ರಿ, ಬರ್ರಿ, ಒಳಗೆ
ಶಿವಪ್ಪನವರ
ಬರೇ ಒಂದು
ಮೈದಾನ ಖಾಲಿ ಐತಿ, ಜೋಡಿ ಬಿಡ್ರಿ.
ಇಲ್ಲಿ ಇಲ್ಲಿ ಫ್ರಂಟ್ ಫ್ರಂಟ್
ಫೋರ್ ಜಿ ಸಿಮ್ ಮ್ಯಾಗ ನಡ್ದೈತಿ,
ಹ್ಮ್
ಬರೀ ಫೋರ್ ಜಿ ಸಿಮ್ಮಿನ ಮ್ಯಾಗ ನಡ್ದೈತಿ ಈಗ ಒಟ್ಟ.
ಲಿಸ್ಟ್ ಆಗಿದ್ರೆ ಬಿಡ್ರಿ, ಲಿಸ್ಟ್ ಆಗಿದ್ರೆ ಬಿಡ್ರಿ.
ಹೇಳತ್ಲ ಇದು.
ಮಲ್ಲಿಕಾರ್ಜುನ Pailwan Terdal.
ಇನ್ನೊಂದು ವೈಫೈ ಕನೆಕ್ಟ್ ಆಗೋತ್ಲ ಮಗಂದ.
ಕೃತ್ Pailwan Hanagandi.
ನೋಡಿ ಇಲ್ಲೇ Terdal ಹಣಗಂಡಿಗೆ ಹತ್ತೈತ್ರಿ ಅದು. ಹಾ, ಹೆಂಗ್ ಏನಾಕೈತ್ ನೋಡ್ರಿ ಒಟ್ಟ.
ಇದು ಇದ್ರದ್ದು ಏನೂ ಇಲ್ಲ ಆಗೈತಿ ಇದ್ರದ್ದು.
ಏ ಎಬ್ಸ್ಕೊಂಡವ್ರು ಬರಾಬ್ರಿ ಒದರಿ ನಿಮ್ಕತ್ತಕ.
ಇದ್ರದ್ದು ಏನೂ ಇಲ್ಲ ಇಲ್ಲ.
ಲೋಗೋ ಭಾರಿ ಐತೆ,
ಇವತ್ತು ಮುಂಜಾನೆ ಕುತ್ಕೊಂಡ್ ಮಾಡೀನಿ.
ಭಾರಿ ಐತಿ, ಮಸ್ತ್ ಕೊಟ್ಟು ಚೇಂಜ್ ಚೇಂಜ್ ಮಾಡ್ಕೊಂಡು ಹೋಗುದ ಮಸ್ತ್ ಐತಿ ಲೋಗೋ, ಚಲೋ ಐತಿ.
ಹ್ಮ್ ಅಲ್ಲಿ ಬೋರ್ಡಿನ ತೆಗಿ ಡೇಂಜರ.
ಅಲ್ಲಿ ಕಲಿತದ ಮಾತು.
ಹೇಳ ನಿನಗೆ ಮಂದಿ ನಿಂದಿರ್ತಾರ ಅಂತೇಳಿ.
ಹಲೋ, ಮೂವತ್ತೈದು ನಂಬರ್ದವ್ರು ಹೇಳಿದ್ರೀಗ ಆಕತಿಲ್ಲ ದೊಡ್ಡ ವಸ್ತು. ಮೂವತ್ತೈದು ನಂಬರ್ ಅಭಿನಂದನ್ Pailwan ಹಾಲ್ಗೂರ, ಅಭಿನಂದನ್ Pailwan ಹಾಲ್ಗೂರ್. ಈಗ ಕೃಷ್ಣ ಪಾಟೀಲ್ ಮಿಲಿಟರಿ ಅವರು ಎರಡು ಸಲ ಕರ್ನಾಟಕ ಕೇಸರಿ ಆಗಿದ್ದಾರೆ. ಬೆಳಗಾವ್ ಕಾಂಗ್ರಾಳಿ ಅವರು, ರಮೇಶ್ ಕಿತ್ತೂರ್ ಅವರು ಅವ್ರನ್ನೇ ಕರ್ಕೊಂಡು ತಿರುಗಾಡ್ತಾರೆ. ಕೃಷ್ಣ ಪಾಟೀಲ್ ಮಿಲಿಟರಿ ಅವರು, ಮಿಲಿಟರಿ ಅವರು ಎರಡು ಸಲ ಕರ್ನಾಟಕ ಕೇಸರಿ ಆಗಿದ್ದಾರೆ, ಬೆಳಗಾವು ಕಾಂಗ್ರಾಳದವರು.
ನಲವತ್ತೆಂಟು ನಂಬರ್ Pailwan ಕಂಗ್ರಾಳ ಅವ್ರು ಬಂದಾರ, ಅವ್ರು ಉಳಿದ Pailwan ಬರ್ತಿಲ್ಲ. ಗ್ರೌಂಡ್ ಖಾಲಿ ಐತೆ, ಅರ್ಜೆಂಟ್ ಬರ್ಬೇಕು. ಈಗ ಸನ್ಮಾನ್ಯ ಸಿದ್ದು ಕೊನ್ನೂರವರು ಅವರನ್ನ ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ವೇದಿಕೆಗೆ ಕರೆದುಕೊಂಡು ಬರಬೇಕಾಗಿ ವಿನಂತಿ. ರಾಜಕೀಯ ನಾಯಕರು ಮತ್ತು ಕಬಡ್ಡಿ ಯೂನಿವರ್ಸಿಟಿ ಬ್ಲೂ ಆಗಿ ಕ್ರೀಡಾಪಟುವಾಗಿ ನಮ್ಮ ಭಾಗದ ಹೆಮ್ಮೆಯ ನಾಯಕರಾದಂತ ಸನ್ಮಾನ್ಯ ಶ್ರೀ ಸಿದ್ದು ಕೊಣ್ಣೂರ್ ಸಾಹೇಬರನ್ನ ನಮ್ಮ
ಹಲೋ,
ನಲವತ್ತಾರು ನಂಬರ್ ತನ್ವೀರ್ ಬನಹಟ್ಟಿ ಬಂದಾನ. ತಮ್ಮ ಮಲ್ಲಿಕಾರ್ಜುನ್ ಹಾರೋಗಿರಿ ಎಲ್ಲಿದಿ? ಪಟಕ್ನ ಚಡ್ಡಿ ಹಾಕೊಂಡ್ ಗ್ರೌಂಡ್ ಮ್ಯಾಗ ಬಾ. ಕ್ರೀಡಾಪಟುಗಳು ಕಬಡ್ಡಿ ಯೂನಿವರ್ಸಿಟಿ ಬ್ಲೂ ಆದಂತ ಧಾರವಾಡ ಯೂನಿವರ್ಸಿಟಿಯ ಬ್ಲೂ ಆದಂತ ಸಿದ್ದು ಅಣ್ಣ ಕೊಣ್ಣೂರ್ ಸರ್ ಅವರು ಈ ಒಂದು ಮೈದಾನಕ್ಕೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ವೇದಿಕೆ ಮೇಲೆ ಆಗಮಿಸಬೇಕು ಸಿದ್ದು ಅಣ್ಣ ಕೊಣ್ಣೂರ್ ಅವರು ಹಾಗೂ ಪುರಸಭೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ Terdal ಊರಿನ ಸಮಸ್ತ ಗಣ್ಯಮಾನ್ಯರು ಈ ಒಂದು ವೇದಿಕೆ ಕಡೆಗೆ ಆಗಮಿಸಬೇಕು.
ಈಗ ಈಗ ತಾನೇ ಸನ್ಮಾನ್ಯ ಶ್ರೀ ಸಿದ್ದು ಕೊಂಡರವರು ರಾಜ್ಯ ಸಂಚಾಲಕರು, Terdal ಮತಕ್ಷೇತ್ರದ ಕಾಂಗ್ರೆಸ್ ಯುವ ಯುವ ನಾಯಕರು ವೇದಿಕೆ ಮೇಲೆ ಬರಬೇಕಾಗಿ.
ಸಿದ್ದು ಅಣ್ಣ ಐತಿಹಾಸಿಕ ಐತಿಹಾಸಿಕ ಈ ಒಂದು Terdal ನಗರದ ಕುಸ್ತಿ ಮೈದಾನ ಇದು ನಮ್ಮೂರಿನ ಹೆಮ್ಮೆ ಎಂದು ನಾವು ಹೇಳ್ಕೋಬಹುದು. ಇದು ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ ಈ ಒಂದು ಕುಸ್ತಿ ಮೈದಾನ. ಈ ಒಂದು
ಶಾಂತಿ ಶಾಂತಿ ಶಾಂತಿ.
ಅವ್ರ ಅಲ್ಲಿ ಅವ್ರು ಬಿಟ್ಟು ಕೊಡಿ.
ಅವ ಆಡ್ತಾನೆ, ಏನ್ ಮಾಡವದಿ ಈಗ? ಅಭಿನಂದನ್ Pailwan ಆಲ್ಗೂರ್, ಅಭಿನಂದನ್ Pailwan ಆಲ್ಗೂರ್ ಮತ್ತು ಗೌರವ್ ಪಾಟೀಲ್ Pailwan ಕೊಪ್ಪರಿ ಕೋಲ್ಹಾಪುರ. ಏ ಯಾರ ತಮ್ಮ ಅದಿರಲ್ಲ ಒದರಾಡ್ತೇನೆ ಬಿಡಿಲ್ಲ.
ಈಗ ಈಗ ತಾನೇ ಆಗಮಿಸಿದಂತ ನಮ್ಮ
ಏನ್ ಸಣ್ಣ ಹಚ್ಬೇಡ್ರಿ, ಇನ್ನು ಸಣ್ಣ ಯಾರು ಹಚ್ಚಬೇಡ್ರಿ ದಯವಿಟ್ಟು, ದೊಡ್ಡ ಹಚ್ಚರು.
ಮತಕ್ಷೇತ್ರದ ರಾಜಕೀಯ ತಜ್ಞರಾದಂತ ಸಿದ್ದು ಅಣ್ಣ ಕೊನ್ನೂರ್ ಅವರು ವೇದಿಕೆ ಆಗಮಿಸಿದ್ದಾರೆ.
ಅಭಿನಂದನ್ ಅಭಿನಂದನ್ Pailwan ಆಲ್ಗೂರ್,
ಪುರಸಭೆಯ ಅಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಹಾರ್ದಿಕವಾದ ಸ್ವಾಗತವನ್ನು ಬಯಸಿ ನಿರ್ಬಂಧರು ಒಂದ್ ಸ್ವಲ್ಪ ಅವರಿಗೆ ಸ್ಥಳದ ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ.
ಅಭಿನಂದನ್ Pailwan ಆಲ್ಗೂರ್, ಗೌರವ್ ಪಾಟೀಲ್, ಗೌರವ್ ಪಾಟೀಲ್ Pailwan ಕೋಲ್ಹಾಪುರ.
ಈಗ ಅಟ್ ನೋಡೋದೈತಿ, ಈಗ ಅಟ್ ನೋಡೋದೈತಿ ಮಂದಿ. ಮತ್ತೆ ಹಾಂ ಕನೆಕ್ಟ್ ತಾನೇ ಆಟೋಮೆಟಿಕ್ ಅದೊಂದು ಇಟ್ಟೇನಿ.
ಮುತ್ತಪ್ಪ CHIMMad.
ಮತ್ತೆ
ಅದೊಂದು ಚಲೋ ಅದ.
ಅನ್ನೋರು ಸರ್ ಬಂದಿರ್ಬೇಕು.
Hipparagi P S I madam sir ಅವರು, Prakash Desai Mahavir sweet mart Halingali, ಮತ್ತ ಸುರೇಶ್ ಮರಳಿ, ರಮೇಶ್ ಶೇಡ್ಬಾಳ್, ಲಕ್ಷ್ಮೀಕಾಂತ್ ಪಾಳೆಕಾಯಿ, ಗೋವಿಂದ್ ಪಾತ್ರೋಟ ಗುತ್ತಿಗೆದಾರರು, ಆನಂದ್ ಜಿರ್ಗ ಜಿಲ್ಲಾ ಬರಗಾರರು, ಶಿವಾನಂದ್ ಕೂಲಿ ಜಿಲ್ಲಾ ಬರಗಾರರು, Hatti garage Terdal, Basava garage Terdal, Nippani garage Terdal, super market Terdal, ಎಲ್ಲ ಹಾಲಿನ ಡೇರಿಗಳು Terdal, B M S college Terdal, S D M medical college Terdal,
ಎಲ್ಲ ಹಾಲಿನ ಡೇರಿ Terdal.
ನಮ್ಮ ಚೀಫ್ ಆಫೀಸರ್ ಬರ್ರಿ ಸಾಹೇಬ್ರ, ಅಲ್ಲೇ
ಅರಸ ಇಲ್ಲ ನೋಡಿ,
ಅಲ್ಲಿ ಆ ಕುರ್ಚಿ ಅನುಕೂಲ ಮಾಡಿಕೊಡ್ರಪ್ಪ ನಮ್ಮ ಕಾರ್ಯಕರ್ತರು.
ಅರಸ ಹೋಟೆಲ್ Terdal,
ಸಾಧ್ಯ ಆತಂದ್ರ ಅಂತ
ಮ್ಯಾಲ್ ಬರ್ತಾರೆ,
ಅರಸ್ ಬಾರ್ Terdal,
ಹೇಳಿ ಇದನ್ನೊಂದು ಕನೆಕ್ಟ್ ಮಾಡೋದು ಸುಮ್ಮನೆ.
ಸಂತೋಷ.
ಗಿರೀಶ್ ಬಾರ್ Terdal, ಆದಿ.
ಕುರ್ಚಿ ಇವು ಚೀಫ್ ಆಫೀಸರ್ ಬಂದಾರ ಇಲ್ಲಿ. ಸಾಹೇಬ್ರ, ಏ ದಾಂಡಿಗೆ ಬರ್ರಿ ನೀವು ಸಾಹೇಬ್ರ, ಇಲ್ಲಿ ಬರ್ರಿ.
ಹಿಂಗ ಇಬ್ಬರು ಮೂರು ಮಂದಿ ಬೇಕಪ್ಪ ಇದಕ್ಕ.
ಆನಂದ್ ಮುಗುಳ್ಕೋಡ್ ಬಂತಾನ. ಸಂಜು CHIMMAD, ಸಂಜು CHIMMAD ಜಲ್ದಿ ಬರ್ಬೇಕಮ್ಮ.
ಹೌದ್ರಿ ಮತ್ತ.
ನೋಡ ಯಾವಾಗ ರೇಟ್ ಇದು ಇದು ಚಾಲು ಆತ್, ಇದು ವರ್ಕ್ ಆಕೈತಿ.
ಆಗಿಲ್ಲ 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 ಆಗಿಲ್ಲ.
ಇಲ್ಲೇ ಇಟ್ಟು ಬಿಡದನ್ ಬ್ಯಾಗಿನ ಮ್ಯಾಗ ಹೇಳ್ತಾನೆ.
ಹಾ, ಕ್ಯಾರೇ ಬಾಬಾ ನಾಮಲ್ ವೇಚು ಕ್ಯಾರೇ. ಹಾ, ಏನಂದ್ರೆ ಅರಸ್ ಬಾ ಅರಸ್ ಹೋಟೆಲ್ Terdal, ಅರಸ್ ಬಾರ್ Terdal, ಗಿರೀಶ್ ಬಾರ್ Terdal, ಆದಿ ಬಾರ್ Terdal, ರಾಯಲ್ ಬಾರ್ Terdal, ಪಣಾಳ್ಕರ್ ಬಾರ್ Terdal, ಎಲ್ಲಾ ಹುಡ್ಡ ಗ್ಯಾರೇಜ್ನವರು, ಪೂಜಾರಿ ಅರಿವಿ ಅಂಗಡಿ rABAKAVI, ಓಂ ದವಾ ಓಂ ಸ್ಪೆಷಾಲಿಟಿ ದವಾಖಾನಿ ಡಾಕ್ಟರ್
ಏಟ ಹಾಕೊಲ್ಲ ಕೆಲಸ ಮಾಡ್ತೈತಿ ಅದು. ಏ ಯಾವಾಗಿಂದಪ್ಪ ಇದು?
ಹಾ ಹೇಳ್ರಿ.
ಮಲ್ಲು ಪಾಟೀಲ್, ರುಸ್ತುಂ ನಿಪ್ಪಾಣಿ ಮತ್ತು Terdal ಆಟೋ ರಿಕ್ಷಾ ಸಂಘ Terdal, ಜೀಪ್ ಮತ್ತು ಕಾರ್ ಮಾಲೀಕರ ಮತ್ತು ಡ್ರೈವರ್ಗಳ ಸಂಘ Terdal ಮತ್ತು ಶ್ರೀ ಪ್ರಭುಲಿಂಗೇಶ್ವರ ಟಿಪ್ಪರ್ ಮಾಲೀಕರ ಸಂಘ Terdal, ಕಾವೇರಿ ಜೆರಾಕ್ಸ್ ಅಂಗಡಿಗಳ Terdal, ನಿವೃತ್ತ ಸೈನಿಕರ ಸಂಘ Terdal, Shri Jamkhandi urban bank limited Terdal, U G
ಹಾ
ಕೊಡತ್ತೆ ಹೇಳ್ರಿ.
Mujawar ಸಾಹೇಬ್ರವರು,
ಏ ಪಟಕ
ನಮಗ ಪುಕ್ಕಟೆಯಾಗಿ ಜೆರಾಕ್ಸ್ ಮಾಡಿದವರು ಪ್ರಕಾಶ್ ಕಾಗವಾಡ್.
ಮುಖ್ಯಾಧಿಕಾರಿಗಳು ವೇದಿಕೆಗೆ ಆಗಮಿಸಿದ್ದಾರೆ, ಅವರೊಂದಿಗೆ ಸ್ವಾಗತ ಮಾಡ್ತೀವಿ. ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಮೈದಾನ ವ್ಯವಸ್ಥೆಯನ್ನ ತಮ್ಮ ಸಿಬ್ಬಂದಿಯೊಂದಿಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತ ಬಯಸುತ್ತಾ ಅವರಿಗೆ ಪೂಜ್ಯರಿಂದ ಆಶೀರ್ವಾದ ನೆನಪಿನ ಕಾಣಿಕೆಯನ್ನು ವಿತರಿಸಬೇಕಾಗಿ. ಆ ಪೇಟದ ಬರ್ಪ
ಹಲೋ ನೋಡ್ರಿ, ಕುಸ್ತಿ ಕಡೆ ಲಕ್ಷ ಪಂಚರ ಪಂಚರ ಜೋಡಿ ಜೋಡಿ ತಮಗೋರ ಬರ್ಲಿಲ್ಲ ಅಂದ್ರ ಘರ್ಕ ಜಾವು. ನಮ್ಮ ಈ ಕುಸ್ತಿ ಇಷ್ಟೊಂದು ಸುಂದರವಾಗಿ ಸುಸಜ್ಜಿತವಾಗಿ ನಮ್ಮ ಆಡ್ಸಾಕ ಬಂದವರು, ನೀವು ನೋಡಕ್ ಬಂದವರು, ಇದಕ್ಕ ನಮ್ಮ ತೇರ್ದಾಳದ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಸತತವಾಗಿ ಹದಿನೈದು ದಿವಸಗಳವರೆಗೆ ಇಲ್ಲಿ ಕೆಲಸ ಮಾಡಿ ನಮಗ ಈ
ಶಿವಪ್ಪ ಕವಚರ ಪೇಟ.
ಏನದ
ಮೈದಾನವನ್ನು ಮತ್ತು ಇಷ್ಟು ಸುಂದರವಾಗಿ ಕಾಣಲು ಮಾಡಿಕೊಟ್ಟಿದ್ದಕ್ಕಾಗಿ ಆ ಪುರಸಭೆ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೆ ಅಧ್ಯಕ್ಷರಿಗೂ ಮುಖ್ಯಾಧಿಕಾರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಕರೆಂಟ? ಹಾ, ಕರೆಂಟ್ ಹೋಗೈತಿ, ಕರೆಂಟ್ ಹೋಗೈತಿ. ಇಲ್ಲಿ ಇಲ್ಲಿ ಮೊನ್ನೆ ನಿಂತಾರ ನೋಡಿ, ಇಲ್ಲಿ ಒಂದು ಬೋರ್ಡ್ ಐತಿಲ್ಲ. ಇಲ್ಲಿ ಮೊನ್ನೆ ನಿಂತಾರ ಅಲ್ಲಿ ಒಂದು ಬೋರ್ಡ್ ಐತಿಲ್ಲ.
ಮತ್ತ ಟೇಜ್ ಅವರು ಸಹಿತ ನಮಗೆ ಲೈಟ್ ವ್ಯವಸ್ಥೆ ಬಹಳ ವ್ಯವಸ್ಥೆ ಮಾಡಿದ್ರು.
ಏ ಕುಮಿಯ, ಕರೆಂಟ್ ಹೋಗೈತಿ ನೋಡು ಕುಮಿಯ,
ಯಾಕಂದ್ರೆ ಕತ್ಲಾಗ್ತೇಳಿ ನೀವು ಏನು ಕಾಳಜಿ ಮಾಡಬೇಡಿ. ಫಸ್ಟ್ ಕ್ಲಾಸ್ ಲೈಟ್ ವ್ಯವಸ್ಥೆ ಮಾಡೋದ ಪ್ರಭುದೇವ್ರ ಗುಡಿಯಾಗ ಅನ್ನಪ ಊಟದ ಪ್ರಸಾದ ಅದ, ಮಣಕೊಳಕು ಜಾಗ ಮಾಡ್ಯಾರು, ಏನೂ ಚಿಂತೆ ಮಾಡಬೇಡ.
ಕರೆಂಟ್ ಹೋಗೈತೆ. ಬಂದಿಲ್ಲ ಬಂದಿಲ್ಲ.
ಆದ್ರ ಕಿಸೆ ಕಡೆ ಸ್ವಲ್ಪ ಲಕ್ಷ್ಯವಾಗಿರ್ರಿ, ಯಾಕಂದ್ರೆ ಎಲ್ಲೆಲ್ಲಿ ಬಂದಿರ್ತಾರೆ ಅವ್ರು ಸಿವಿ ಸಿ ಸಿ ಕ್ಯಾಮರಾದಾಗ ಸಿಗ್ತಾರೆ, ಒದ್ದಾಡೋಕಾರ. ನಾಲ್ಕು ವರ್ಷದಿಂದ ಸಿಕ್ಕವ್ರು ಈ ವರ್ಷ ಬಿಡುಗಡೆ ಆಗ್ಯಾರ ಅವ್ರು. ನನಗ ಬಂದು ಭೇಟಿ ಆದ್ರು ಪುಣ್ಯಾತ್ಮರ ಅವ್ರು. ಅದಕ್ಕೆ ಅವ್ರ ಬುದ್ಧಿ ಮಾತ್ರ ಹಿಂಗ್ ಮಾಡಬೇಡ್ರಪ್ಪ, ನಿಮ್ಮ ಮಾಡೋರ್ಗೆ ಹಿಂಗ್ ಮಾಡಬೇಡ ಅಂತ ಹೇಳ್ತೀನಿ ನಾನು.
ಏನಾಯ್ತು? ಸಪ್ಲೈ ಇಲ್ಲ.
ಸಪ್ಲೈ ಇಲ್ಲ, ಸಪ್ಲೈ ಹೋಗೈತಿ ಹೋಗೈತೆ.
ದಯವಿಟ್ಟು ಯಾರು ನಿಂದಿರ್ಬೇಡ್ರಿ.
ತೆಗಿ ನೀ ಇಂಥ ಕೇಬಲ್ ಹಾಕಂಗಿಲ್ಲ, ನಾನು ಕೇಬಲ್ ತಂದಿನಿ ಮರ.
ಒಟ್ಟಲ್ಲಿ ಮೈದಾನದಾಗ ಯಾರು ತಗೊಳ್ಳ ಹೋಗ್ರಿ ಹೋಗ್ರಿ ಆ ಕಡೆ ಹೋಗಿ ಕೆಪ್ಪ ತಮ್ಮ
ಎಂತದ? ಯಾವ ಕೇಬಲ್ ಹೇಳು?
ಇಲ್ಲಿ ಕರೆಂಟ್ ಕೇಬಲ್.
ಜೋಡಿ ಇದ್ರೆ ಹೋಗ್ರಿ, ಇಲ್ಲ ತಳ್ಕೊಡ್ರಿ.
ನನಗೇನು ಗೊತ್ತ, ನಂದು ಇತ್ತು ನಾ ಹಾಕೊಂಬಂದೆ ನಾನು.
ಎಲ್ಲವ್ರು ಆ ಕಡೆ ಎಂಟ್ರೆನ್ಸ್ನ್ಯಾಗ ಇನ್ನೂ ಬಾಳ ಮಂದಿ ನಿಂತಾರ್ರಿ, ಈ ಕಡೆ ಬರೋ ಕಡೆ.
ದಯವಿಟ್ಟು ಎಂಟ್ರೆನ್ಸ್ ಆಗಿ ಯಾರು ನಿಂದ್ರಿಸ್ಬೇಡ್ರಿ ಅಲ್ಲಿ.
ಇಲ್ರಿ, ಇಲ್ಲ ಇಲ್ಲ, ಅಲ್ಲಿ ಅಲ್ಲಿದ ಬರೋದಾಗೈತ್ರಿ, ಅಲ್ಲಿದ ಬರೋದಾಗೈತ್ರಿ.
ಮತ್ತ ನಮ್ಮ ಪೊಲೀಸ್ ಇಲಾಖೆಯವ್ರ ಸಹಿತ ಬಹಳ ವ್ಯವಸ್ಥೆ ಮಾಡಿದಾರ. ಯಾಕಂದ್ರ ಎಲ್ಲಿ ಕ್ಯಾಮರಾ ಕುಣಿಸ್ಯಾರ ಯಾರು ನಮಗ ಗೊತ್ತಿಲ್ಲ, ಹಂಗ ಮಾಡ್ಯಾರ ಅವ್ರು. ಏನಾರ ಒಂದು ಚೂಜಿ ಸಪ್ಪಳ ಆಗಬಾರ್ದು, ಆ ಟೈಪ್ ಮಾಡ್ಯಾರ ವ್ಯವಸ್ಥೆ. ಅವರಿಗೆ ಸಹಿತ ನಮ್ಮ ಕಮಿಟಿ ವತಿಯಿಂದ ನಮ್ಮ ಊರ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳ್ತಾನೆ. ಹಂಗ ಮತ್ತೆ ನಮ್ಮ ಕುಸ್ತಿಗೆ ಬರೀ ಬರೇ ವ್ಯವಸ್ಥೆ ಮಾಡಿಲ್ರಿ ಅವ್ರ ಬಂದೋಬಸ್ತಿ ನಮ್ಮ ಕುಸ್ತಿ ಆಡಕ್ ಸಾಕಷ್ಟು ರೊಕ್ಕನು ಕೊಟ್ಟಾರ. ಮತ್ತ ಆ ಇನ್ನು ನಮ್ಮ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪಣ್ಣ ಮಾಲಗಾವಿ ಮತ್ತು ನೆಮ್ಮಣ್ಣ ಸಾವಂತ ಉಪಾಧ್ಯಕ್ಷರು, ಶ್ರೀ ಚಿನ್ನಪ್ಪ ಸೌದತ್ತಿ, ವರ್ತಮಾನ ಕಡಹಟ್ಟಿ, ಸುಭಾಷ್ ಗಾತಾಡಿ, ಅಜಿತ್ ದೇಸಾಯಿ, ಸಾತಪ್ಪ ಮಾಟ್, ನಿಂಗಪ್ಪ ಮಾಲಗಾವಿ, ರಾಜು ಹೊಸಮನಿ, ಕಾಶಿನಾಥ್ ಕರ್ತಿಪ್ಪಿ. ಶಾಂತಿ ಶಾಂತಿ. ಹಾ ಶಾಂತಿ ಅಂದ್ರೆ ಡಿಸ್ಕೋ ಶಾಂತಿ ಬರಂಗಿಲ್ಲ ಇಲ್ಲಿ, ಸುಮ್ಮನೆ ಇರುತ್ತಕ್ಕೆ ಡ್ಯಾನ್ಸ್ ಅಂತಾರೆ. ಕಾಶಿನಾಥ್ ಕರ್ತಿಪ್ಪಿ, ನಿಂಗಪ್ಪ ನೆಮರ್ದಿಗಿ, ದಾನಪ್ಪ ಕರುಳಿ, ನಿಂಗಪ್ಪ ಮಲಾಬದಿ, ಬಸಪ್ಪ ಮುಕ್ರಿ, ಈಶ್ವರ್ ಯಲ್ಲಟ್ಟಿ, ರಮೇಶ್ ಪಟ್ಟಣಶೆಟ್ಟಿ, ಅಪ್ಪಾಸಾಬ್ ಮಂಗಸೂಳಿ, ನೇಮಣ್ಣ ಸಾವಂತ, ಅಪ್ಪಾಸಾಬ್ ಆಲಗೂರ್, ಶೀತಲ್ ಆದಣ್ಣವರ್, ನಿಂಗಪ್ಪ ಕುಳ್ಳಿ, ವಿಶಾಲ್ ಸನ್ಮುಖ ಗಾಡದಿ, ಸಾಗರ್ ಸಾವಂತವರ್, ಅಜಿತ್ ಮಗದೋಮ್.
ಇಲ್ಲಿ ಸ್ಥಳದ ಸ್ಥಳದ ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ.
ಈಗ
ನಮ್ಮ Terdal ಮತಕ್ಷೇತ್ರದ ಎಲ್ಲ ಕೇಳ್ತಾ
ನಿಂಗಪ್ಪ
ಏ ಕುಮ್ಯಾ,
ಇರಿ.
ಆ ಸರ್ ಆಗಿ ಸಾರಿ ಸರ್.
ಏ ಕುಮ್ಯಾ, ಕುಮಾರ,
ಪ್ರೊಫೆಸರ್ ಬಸವರಾಜ್ ಕೊಣ್ಣೂರ್ ಸರ್ ಅವರು
ಹೇಳ.
ಅವರು ಸಹ ನಮ್ಮ ಅಂತಾರಾಷ್ಟ್ರೀಯ
ಏ ಅವ್ರದಾರ ಕ್ಯಾಮ್ರಾದ ಔಟ್ಪುಟ್ ಕೊಡ್ತಾರ ಕೇಳು.
ಬ್ಯಾಡ ಸುಮ್ ಕೊಡು ಒಟ್ಟ.
ಕುಸ್ತಿ ಪಂದ್ಯಾವಳಿ ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಯಾಕಂದ್ರ ಹೊತ್ತಾಗತ್ತದ. ಈಗ ನಮ್ಮ ದೇವ್ರದ ದೇವ್ರ ನಡತಿ ಒಟ್ಟ ಸುಮ್ ಕೊಡು ನಟಗ
ಅವ್ರನ್ನ ಭುಜಬಲಿ ಕೆಂಗಾಲಿ ಅವರು ವೇದಿಕೆಗೆ
ಈಗ ಇದು ಇದನ್ನ ಒಂದು ಕನೆಕ್ಟ್ ಮಾಡ್ಲೆ
ಕೇಳೇನ
ಆಹ್ವಾನಿಸಬೇಕಾಗಿ ವಿನಂತಿ.
ಬರೋಬ್ಬರಿ ಆತೀಗ.
ಅಲ್ಲ, ಕೇಳೇನ ಔಟ್ಪುಟ್ ಕೊಡ್ರಿ ಅಂತ ಹೇಳೇನ.
ಹ್ಮ್ ಅಲ್ಲ, ನಮಗೊಂದು ಔಟ್ಪುಟ್ ಕೊಡ್ತೀರ ಅಂತ ಕೇಳ.
ನಾವು ನಾವು ಹಾಕತ್ಲೆ ನೀ ರೆಡಿ ಇರು.
ಹಲೋ, ಅಲ್ಲಿಗೆ ಸಪ್ಪದ ಕೆಲಸ ಇಲ್ಲ ಅವ್ನು ನೋಡಿ ಹೇಳಿ. ಹಲೋ, ಹಾ, ಆಗ್ಲಿ ಆಗ್ಲಿ, ಹಲಿಗೆ ಕತ್ತ ಬಾಳತ್ತೆ. ಅಲ್ಲಿ ನೋಡ್ರಿ, ಕುಸ್ತಿ ನೋಡ್ರಿ. ಹಾ, ಇಲ್ಲ ಏ ಶಾಂತ್ರಿ ರೀ, ಇನ್ನ ಬಾರಿ ಈಗ ಸಾಮತ್ತು ಈಗ. ಹಾ ಬಿಡ್ರಿ, ಶಾಂಪಲ್ ಕುಸ್ತಿ ನೋಡಿ, ಬರೀ ಶಾಂಪಲ್ ಕುಸ್ತಿ. ಇವತ್ತಿನ ಕುಸ್ತಿಗೆ ಏಳನೇ ನಂಬರ್ ಕುಸ್ತಿ.
ಹಾ.